ಎಲೆಕ್ಟ್ರಾನಿಕ್ ವಲಯದಲ್ಲಿ ಭಾರತದ ಸ್ವಾವಲಂಬನೆ ಹೆಚ್ಚಿಸುವ ಉದ್ದೇಶದಿಂದ ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಮೀಟ್ಗೆ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿಂದು ನ್ಯಾನೋ ಎಲೆಕ್ಟ್ರಾನಿಕ್ಸ್ ಕೋಶ ಮತ್ತು ತಂತ್ರಜ್ಞಾನಗಳ ಪ್ರದರ್ಶನ ಆಯೋಜಿಸಲಾಗಿತ್ತು. ಬಾಂಬೆ, ಮದ್ರಾಸ್, ದೆಹಲಿ, ಖರಗ್ಪುರ ಸೇರಿದಂತೆ ಹಲವು ಐಐಟಿಗಳ ಸಹಯೋಗದಲ್ಲಿ ಮೈಟಿ ಕಾರ್ಯದರ್ಶಿ ಎಸ್ ಕೃಷ್ಣನ್ ನೇತೃತ್ವದಲ್ಲಿ ನಡೆದ ಪ್ರದರ್ಶನದಲ್ಲಿ ನ್ಯಾನೋ ಎಲೆಕ್ಟ್ರಾನಿಕ್ಸ್ ಆಧುನಿಕ ತಂತ್ರಜ್ಞಾನ ಮತ್ತು ಆವಿಷ್ಕಾರಗಳ ಮಾಹಿತಿ ಪಡೆಯಲಾಯಿತು.
At Bombay, Delhi,
Much of this has been enabled by semiconductor nanoelectronics.
I Ts at Bombay, Delhi.
ದೂರದರ್ಶನದೊಂದಿಗೆ ಮೇಟಿ ಜಂಟಿ ಕಾರ್ಯದರ್ಶಿ ಅಭಿಷೇಕ್ ಸಿಂಗ್, ಕೃತಕ ಬುದ್ಧಿಮತ್ತೆ, ಡೇಟಾ ಸೈನ್ಸ್, ಕೋರ್ಸ್ಗಳ ವಿನ್ಯಾಸ, ನ್ಯೂರೋಮಾಫಿಕ್ ಸೇರಿದಂತೆ ಹೆಚ್ಚಿನ ಸಂಶೋಧನೆಗಳು ನಡೆಯುತ್ತಿವೆ ಎಂದು ಹೇಳಿದರು.
Even liberal arts colleges are given the basics of artificial intelligence, machine learning, data science, semiconductor design, so they are able to compete in the market that's uh, coming up. We have a Future Prime Skills platform on which industry is contributing courses, and these courses helps in students to learn about emerging technologies, I O T, A R, V R, blockchain, as also A I and data science.
Path Shodh health ಕೇರ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಯ್ ಕುಮಾರ್, ಕಳೆದ ಹದಿನೈದು ವರ್ಷಗಳಿಂದ ಮಧುಮೇಹ, ಅನಿಮಿಯಾ, ಪ್ರೋಟೀನ್ ಕೊರತೆ ತಪಾಸಣೆ ಕುರಿತ ತಂತ್ರಜ್ಞಾನಗಳ ಸಂಶೋಧನೆ ನಡೆಸಲಾಗುತ್ತಿದೆ. ನೂತನ ತಂತ್ರಜ್ಞಾನಗಳ ಮೂಲಕ ಕಡಿಮೆ ವೆಚ್ಚದಲ್ಲಿ ತಪಾಸಣೆ ಮಾಡಲು ಸಹಕಾರಿಯಾಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
Than one microliter of sample volume, uh, we can get the result within a minute. So this is very important uh, for to strengthen the, you know, Atmanirbhar Bharat, which is the, you know, the uh, one of the goal of our, our, our government. This is research developed and manufactured in India.
Professor Devendra Jathal semiconductor ಕುರಿತು ಮಾಹಿತಿ ನೀಡುವ ಉದ್ದೇಶದಿಂದ ಪ್ರದರ್ಶನ ಆಯೋಜಿಸಲಾಗಿದೆ. ಭಾರತದಲ್ಲಿ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಹೂಡಿಕೆ ಹೆಚ್ಚಾಗುತ್ತಿದ್ದು, ಹೆಚ್ಚಿನ ಉದ್ಯೋಗಾವಕಾಶ ದೊರೆಯಲಿದ್ದು, ಆತ್ಮನಿರ್ಭರ ಭಾರತದ ಗುರಿ ಸಾಧನೆಗೆ ನೆರವಾಗಲಿದೆ ಎಂದರು.
Um, you know, backward area as far as the industry was concerned. So, you know, this has seen coming together of large number of industries moving in this area, and so this will increase the contribution from India in the value chain.